ರಂಭಾಪುರಿ ಹೋಗಿ ಬಂದರು. ಅವಾಗ ಅದು ಹಣ್ಣು ಸುರಿಯಿತು. ಇದು ಫಸ್ಟ್ ಬಿದರಳ್ಳಿ ಅನ್ನೋದಿತ್ತು ಅದಕ್ಕೆ ಮೊದಲು.
ಹ್ಞೂ
ಯಾವಾಗ ಹಣ್ಣಿನ ಮಳೆ ಸುರಿಯಿತು, ಹೊನ್ನಾಳಿ ಹೊನ್ನಾಳಿ ಅಂತ ಆಯಿತು.
ಬಿದ್ರಳ್ಳಿ ಅನ್ನೋ ಊರು ಹೊನ್ನಿನ ಮಳೆ ಸುರಿದ ಮೇಲೆ ಹೊನ್ನಾಳಿ ಅಂತ ಆಯಿತು.
ಹೊನ್ನಾಳಿ ಹೊನ್ನಾಳಿ ಅಂತ ಆಯಿತು. ಅವಾಗಿನ ಗುರುಗಳು, ಹಿಂದಿನ ಕಾಲದ ಗುರು ಗುರುಗಳು ಏನಿದ್ರಲ್ಲ ಚೆನ್ನಪ್ಪಸ್ವಾಮಿಯವರು, ಅವರು ಒಳಗಿಂತ ಒಂದು ಗವಿ ಇದೆ, ಅಲ್ಲಿ ಐತಿ ಬಾವಿಯಲ್ಲಿ, ಅಲ್ಲೈತಿ.
ಚೆನ್ನಪ್ಪ ಸ್ವಾಮಿರು ಇಲ್ಲಿ ಇಲ್ಲ, ಹಾಂ ಹಾಂ.
ಆ ಬಾವಿಲಿಂತ ಬರಬೇಕಾದ್ರೆ ಅಲ್ಲಿಂದ ಮಡಿಲಿಂತ ತಂದು ಪೂಜೆ ಕುಂದರ್ತಿದ್ರು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಈ ಸಂಚಿಕೆಯಲ್ಲಿ ಹೊನ್ನಾಳಿ ಪಟ್ಟಣದಲ್ಲಿ ಇರುವಂತಹ ಶ್ರೀ ಚೆನ್ನಮಲ್ಲಿಕಾರ್ಜುನ ಸ್ವಾಮಿಗಳ ಹಿರೇಕಲ್ಮಠ ಮತ್ತು ಅದರ ಸ್ಥಳ ಪುರಾಣದ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಹಿರೇಕಲ್ಮಠ ಹೊನ್ನಾಳಿ ತಾಲೂಕಿನಲ್ಲಿದೆ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು. ಈ ಮಠವು ಶ್ರೀಶೈಲ ಚೆನ್ನಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಶಾಖಾ ಮಠವಾಗಿದೆ. ನೋಡಿ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಗಣಪತಿ ದೇವ ದೇವಸ್ಥಾನ ಇದೆ ಇಲ್ಲಿ. ಶ್ರೀ ನೋಡಿ ಸ್ನೇಹಿತರೆ, ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಹಾಗೆ ನವಗ್ರಹಗಳು ಕೂಡ ಇಲ್ಲೇ ಇದ್ದಾರೆ. ಪ್ರಥಮವಾಗಿ ಗಣಪತಿ ದೇವಸ್ಥಾನ, ದ್ವಿತೀಯವಾಗಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಜೊತೆಗೆ ನವಗ್ರಹಗಳು. ತೃತೀಯವಾಗಿ ಶಿವಲಿಂಗ ಇದೆ ಫ್ರೆಂಡ್ಸ್, ಇಲ್ಲಿ ಶಿವನ ದೇವಸ್ಥಾನ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಲಿಂಗ ಮಂದಿರ, ನಂದೀಶ್ವರರು, ಜೊತೆಗೆ ನಮ್ಮ ನಮ್ಮೆಲ್ಲರ ತಂದೆ ಮಹಾದೇವ. ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಲಿಂಗ ಅಂತ ಇದೆ ಇದು. ಶಿವನಿಗೆ ಯಾವಾಗಲೂ ಅರ್ಧ ಪ್ರದಕ್ಷಿಣೆ ಹಾಕಬೇಕಂತೆ. ಬನ್ನಿ ಫ್ರೆಂಡ್ಸ್, ಇವಾಗ ಮಠಕ್ಕೆ ಹೋಗೋಣ.
ಅರಳಿ ಮರದ ಜೊತೆಗೆ ಬೇವಿನ ಮರ ಎರಡು ಜೊತೆಗೆ ಇದಾವೆ ಇಲ್ಲಿ ಮಠದ ಮುಂಭಾಗ. ಫ್ರೆಂಡ್ಸ್, ಇಲ್ಲಿ ಹಳೆ ಕಾಲದ ಶಿವಲಿಂಗ ಮತ್ತು ನಂದೀಶ್ವರ ವಿಗ್ರಹ ಇದೆ. ಇದು ಬಿಲೋಪತ್ರೆ ಮರ ಮೇಲ್ಗಡೆ. ಧ್ವಜಸ್ತಂಭ, ನಾಗದೇವತೆಗಳು, ಹಳೆಯ ಕಾಲದ ಶಿಲಾಶಾಸನಗಳು ಯಾವ್ಯಾವ ಇದಾವೆ ಇಲ್ಲಿ. ಭಕ್ತಾದಿಗಳು ಕೂತ್ಕೊಂಡಿದ್ದಾರೆ. ಬಿಲೋಪತ್ರೆ ಮರ ಎರಡಿದಾವೆ ಫ್ರೆಂಡ್ಸ್ ಇಲ್ಲಿ. ಅಲ್ಲಿ ಗುರುಗಳಿದ್ದಾರೆ, ಬನ್ನಿ ಕೇಳೋಣ ಈ ಒಂದು ಸ್ಥಳದ ಇತಿಹಾಸವನ್ನು.
ಆ ಕಡೆ ಒಳಗೆ.
ಗುರುಗಳೇ ನಮಸ್ಕಾರ.
ನಮಸ್ಕಾರ,
ಗುರುಗಳೇ, ನಿಮ್ಮ ಹೆಸರು?
ನಮ್ಮ ಹೆಸರು ಗವಿಸಿದ್ದಯ್ಯ ಅಂತ.
ಗವಿಸಿದ್ದೆ ಅಂತನಾ?
ಹಾಂ,
ಗುರುಗಳೇ, ಈ ಸ್ಥಳದ ಸ್ಥಳ ಪುರಾಣದ ಬಗ್ಗೆ, ಇಲ್ಲಿನ ಮಹಿಮೆ ಬಗ್ಗೆ ಸ್ವಲ್ಪ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ? ಸ್ನೇಹಿತರ, ಗುರುಗಳು ಅಲ್ಲಿ ಗದ್ದುಗೆ ಹತ್ರ ಹೇಳೋಣ ಅಂತ ಹೇಳಿದರು. ಅಲ್ಲಿ ಹೋಗ್ತಾ ಇದ್ದೀವಿ ಗದ್ದುಗೆ ಹತ್ರ. ಅದು ಗುರು ನಿವಾಸ ಆ ಕಡೆ ಇರೋದು ಫ್ರೆಂಡ್ಸ್. ಗುರು ನಿವಾಸ ಈ ಕಡೆ ಇರೋದು ಹೊರಕೆರೆ ಶಾಲೆ. ಓಕೆ, ಇಲ್ಲಿ ಕಲ್ಯಾಣ ಮಂಟಪ ಕೂಡ ಇದೆ ಫ್ರೆಂಡ್ಸ್. ಅಲ್ಲಿ ಮದುವೆ ನಡೀತಿದೆ ನೋಡಿ. ಗುರುಗಳ ಗದ್ದಿಗೆ ಇದೆ ಅಲ್ಲಿ. ನಮ್ಮ ಗುರುಗಳಿಗೆ ತುಂಬಾನೇ ಧನ್ಯವಾದಗಳನ್ನು ಹೇಳ್ತಾ ಪ್ರಾರಂಭಿಸೋಣ ಇಲ್ಲಿನ ಒಂದು ಸ್ಥಳ ಪುರಾಣ, ಇಲ್ಲಿನ ಒಂದು ಇತಿಹಾಸದ ಬಗ್ಗೆ.
ಇವರೇ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಂತ.
ಗುರುಗಳೇ,
ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು.
ಇವರು ಹಾಂ
ಹಾಂ, ಅದಕ್ಕೆ ಮೊದಲನೆಯವರು ಮೃತ್ಯುಂಜಯ ಶಿವಾಚಾರ್ಯ.
ಅವರ ನಿಮಿಷ ನೋಡಿ ಫ್ರೆಂಡ್ಸ್, ಇವರು ಮೃತ್ಯುಂಜಯ ಶಿವಾಚಾರ್ಯರು ಮಹಾಸ್ವಾಮಿಗಳು.
ಹಾಂ, ಮಹಾಸ್ವಾಮಿಗಳು. ಹ್ಞೂ,
ಪ್ರಥಮವಾಗಿ ಈ ಮಠದ ಒಂದು ಯತಿಗಳು ಯತಿಗಳು
ಯತಿಗಳು ಇವರು ಅವ್ರಿಗಿಂತ ಹಿರಿಯರು. ಅವರು ಅವ್ರದ್ದಾದ ನಂತರ ಇವರು
ಹ್ಞೂ ಇವರು ದ್ವಿತೀಯ ಯತಿಗಳು.
ಹಾಂ ಇವರು ಇಲ್ಲಿ ಬಂದಾಗೆ ಕಾಲೇಜು ಸ್ಕೂಲು ಇವ್ರಲಿಂದನೇ ಎಲ್ಲ ಇದು ಆಗಿದ್ದು. ಮಠ ಮುಂದೆ ಬರಬೇಕು ಆಗಿದ್ದು ಅಂದರೆ ಇವರೇ ಮೇನು.
ಹ್ಞೂ
ಇಲ್ಲಿ ಫಸ್ಟಿಗೆ ಅವರು ಇದರಲ್ಲಿದ್ದರು, ಮುಷ್ಟೂರು ಕಾಲೇಜಲ್ಲಿ ಪ್ರೊಫೆಸರು.
ಇವರ ಪ್ರೊಫೆಸರ್ ಆಗಿದ್ರ ಇವರು?
ಹಾಂ ಹಾಂ ಆಮೇಲೆ ಇಲ್ಲಿ ರಂಭಾಪುರ ಶ್ರೀಗಳು ವೀರಗಂಗಾಧರರು ಇವ್ರನ್ನ ಕರ್ಕೊಂಬಂದು ಅವಾಗ ಏನಂದರು, ಇಲ್ಲಪ್ಪ ನೀನು ಅಲ್ಲೊಂದು ಮಠ ಐತಿ, ಆ ಮಠಕ್ಕೆ ನೀನು ಮ ಪಟ್ಟಾಧಿಕಾರ ಆಗ್ಬೇಕು, ಆ ಮಠವನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅಂತಂದು ವೀರಗಂಗಾಧರರು ಅವರಿಗೆ ಪಟ್ಟಾಧಿಕಾಶ ಅವಕಾಶ ಮಾಡಿದರು.
ಹ್ಞೂ ಇವರಿಗೆ
ಹಾಂ ಅವಾಗ ಬಂದಾಯಿತು. ಅವರು ಮ ಹಂಗೆ ಮಾಡಿಕೊಂಡು ಇಲ್ಲೇ ಎಲ್ಲ ವಾತಾವರಣ ನೋಡಿಕೊಂಡು ಒಂದು ಸ್ಕೂಲು ತೆಗೆದ್ರಾಗತ್ತೆ ಅಂತಂದು ಒಂದು ಸ್ಕೂಲು ಅದನ್ನೆಲ್ಲ ತೆಗೆದು ಈಗ ಬಿ ಎಡ್ ತನಕ ಅದಾವೆ ಆಲ್ರೆಡಿ ಈಗ.
ಬಿ ಎಡ್ ತನಕನೂ ಇದೆಯಾ?
ಹಾಂ, ಬಿ ಎಡ್ ತನಕ ಒಂದರ್ಲಿಂತ ಹಿಡಿದು ಬಿ ಎಡ್ ತನಕ ಇದಾವೆ ಸ್ಕೂಲು.
ಹ್ಞೂ ಹಿರೇಕಲ್ಮಠ ಕಾಲೇಜು ಅಂತಾರಲ್ಲ.
ಆಯಿತಾ? ಹಾಂ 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 ಪ್ರಥಮದ ಮೃತ್ಯುಂಜಯ ಶಿವಾಚಾರ್ಯ ಅಂತಂದು ಅದಕ್ಕೆ ಪ್ರ ಐತಿ.
ಹ್ಞೂ ಹ್ಞೂ
ಅಷ್ಟೆಲ್ಲ ಮಾಡಿದ್ದಾರೆ. ಇವರು ಸ್ವಂತ ಊರು ಇಲ್ಲಿ ಕಂದಗಲ್ಪುರ ಅಂತ ಬರ್ತದೆ, ಹೂವಿನಹಡಗಲಿ ತಾಲೂಕು ಕಂದಗಲ್ಪುರ ಅಂತ ಬರ್ತದೆ.
ಹ್ಞೂ ಕನಗಲ್ಪುರ.
ಹಾಂ, ಅಲ್ಲಿ ಅವರು. ಹೌದಾ?
ಹಾಂ ಹೇಳಿ ಗುರು. ಗುರುಗಳೇ, ತುಂಬ ಧನ್ಯವಾದಗಳು. ಈ ಮಠದ ಒಂದು ಸ್ಥಳ ಪುರಾಣದ ಬಗ್ಗೆ ಹೇಳ್ತೀರಾ?
ಹ್ಞೂ
ಬನ್ನಿ
ಎಲ್ಲ ವಿಡಿಯೋ ಮಾಡಿ
ಪರ ಸ್ವಲ್ಪ ವಿವರವಾಗಿ ಹೇಳಿ.
ಮೇನ್ ಬೋರ್ಡ್ ಹಿಡಿದ್ರೆ ಆಚಾರ್ದು ಅಲ್ಲಿ ಹಿಡಿದ್ರೆ, ಹಾಂ ಅದನ್ನು ಹಿಡಿದ್ರೆ
ಹಾಂ ನೋಡಿ, ಮೃತ್ಯುಂಜಯ ಶಿವಾಚಾರ್ಯರು ಇಲ್ಲೂ ಇದೆ. ಗುರುಗಳೇ, ಇದು ಯಾವ ಥರ ವಾಸ್ತುಶಿಲ್ಪ?
ಇದು ಸಾವಿರ ವರ್ಷ ಹಿಂದಿಂದೆಲ್ಲ.
ದ್ರಾವಿಡದ? ಹೇಳ್ರಿ. ಇದು ವೀರಭದ್ರೇಶ್ವರನ?
ಹಾಂ, ವೀರಭದ್ರೇಶ್ವರ.
ಒಂದು ನಿಮಿಷ ಕೈ ಮುಖ ಬರ್ತೀನಿ.
ಹ್ಞೂ
ಸ್ನೇಹಿತರೆ, ಇದು ನಮ್ಮ ವೀರಭದ್ರೇಶ್ವರ ಸ್ವಾಮಿಗಳು, ಶಿವನ ಒಂದು ಅವತಾರ ಸ್ವರೂಪ. ಈ ಕಡೆ ಇರೋದು ಭದ್ರಕಾಳಿ,
ಹಾಂ,
ವೀರಭದ್ರೇಶ್ವರ, ಆಮೇಲೆ ಭದ್ರಕಾಳಿ ಅಮ್ಮನವರು ಜೊತೆಗೆ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಹಳೆಯ ಕಾಲದ ಮಠ, ಇದು ತುಂಬ ಹಳೆಯದು, ದ್ರಾವಿಡ ವಾಸ್ತುಶಿಲ್ಪದ್ದು ಮೋಸ್ಟ್ಲಿ. ಬಕ್ಕೊಂದು ಹೋಗ್ಬೇಕಿಲ್ಲಿ. ಗುರುಗಳು ಇಲ್ಲಿದ್ದಾರೆ.
ಇಲ್ಲಿ ಚೌಡಮ್ಮ ಅಂತ ಇದು
ಇದು ನಮ್ಮ ಚೌಡೇಶ್ವರಿ ತಾಯಿ.
ಶ್ರಾವಣದಲ್ಲಿ ಇಲ್ಲಿ ಚೌಡ ಚೌಡಮ್ಮಂದು ಹೋಮ ಗೀಮ ಮಾಡ್ತಾ ಇರ್ತೇವೆ.
ಹೇಳಿ ಗುರುಗಳೇ.
ಚೌಡೇಶ್ವರಿ ಅಂತಂದು ಇಲ್ಲಿ ಹೋಮ ಮತ್ತು ಅದನ್ನೇ ಮಾಡ್ತೇವೆ. ಯಾವಾಗ? ಶ್ರಾವಣದಲ್ಲಿ.
ಹ್ಞೂ
ಹೌದಾ? ಶ್ರಾವಣಲ್ಲಿ ಕಡೆ ಶುಕ್ರವಾರ ಬಂತಂದರೆ ಅವಾಗಲೇ ಶ್ರಾವಣ ಇದು ಮಾಡ್ತಾ ಇರ್ತೇವೆ, ಹೋಮ ಮಾಡ್ತೀವಿ ಎಲ್ಲ.
ಶ್ರಾವಣದ ಕಡೆ ಶುಕ್ರವಾರ ಇಲ್ಲಿ ಹೋಮ ಹವನ ಮಾಡ್ತಾರೆ ಚ ಚೌಡೇಶ್ವರಿ ಅಮ್ಮನ ಹತ್ರ.
ಹಾಂ, ಈ ಕಡೆ ಬಾವಿ ಇದೆ.
ಅವಾಗಿನ ಗುರುಗಳು, ಹಿಂದಿನ ಕಾಲದ ಗುರು ಗುರುಗಳು ಏನಿದ್ರಲ್ಲ ಚೆನ್ನಪ್ಪ, ಅವರು ಒಳಗಿಂತ ಒಂದು ಗವಿ ಇದೆ, ಅಲ್ಲಿ ಐತಿ ಬಾವಿಯಲ್ಲಿ, ಅಲ್ಲಿ ಐತಿ.
ಚೆನ್ನಪ್ಪ ಸ್ವಾಮಿಯವರು ಇಲ್ಲಿ ಇಲ್ಲ. ಹಾಂ ಹಾಂ
ಆ ಬಾವಿಲಿಂತ ಬರಬೇಕಾದ್ರೆ ಅಲ್ಲಿಂದ ಮಡಿಲಿಂದ ತಂದು ಪೂಜೆ ಕುಂದರ್ತಿದ್ರು.
ಹ್ಞೂ ಆ ಮಡಿ ಅಂದರೆ ನೀರು ಅಲ್ಲಿಂದ ತಗೊಂಬಂದು.
ಹಾಂ, ನೀರು ನೀರು ಈ ಕಡೆ ಬರ್ರಿ.
ನೋಡಿ ಫ್ರೆಂಡ್ಸ್, ಆ ಗು ಬಾವಿ ಒಳಗಡೆ ಗುಹೆ ಇದೆ ಅಂತೆ. ಇದು ಜಗದ್ಗುರು ಪಂಚಾಕ್ಷರ
ಜಗದ್ಗುರು ಜಡೇಜ ಇದು ಒಡೆಯರ್ ಚಂದ್ರಶೇಖರ್.
ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರ ಒಂದು ಗದ್ದಿಗೆ ಫ್ರೆಂಡ್ಸ್ ಇದು.
ಹ್ಞೂ
ನೋಡಿ ಇಲ್ಲಿ ಫೋಟೋಸ್ ಇದ್ದಾವೆ, ಪಟ್ಟಾಭಿ ಪಟ್ಟಾಧಿಕಾರ ಮಹೋತ್ಸವ.
ಹಾಂ,
ನೋಡಿ ಹಳೆ ಕಾಲದ ಫೋಟೋ ಯಾವ ಥರ ಇದ್ದಾವೆ ನಮ್ಮ ಗುರುಗಳದ್ದು. ಇದು ಗದ್ದಿಗೆ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ವಾತಾವರಣ ಚೆನ್ನಾಗಿದೆ ಗುರುಗಳೇ.
ಈ ಕಡೆ ಒಳಗಡೆ ಇಲ್ಲೇ ನೋಡ್ರಿ, ಅವಾಗಿನ ಪ್ರಶಸ್ತಿ, ಅವಾಗಿನ ಇವು ಅಜ್ಜರೆಲ್ಲ
ಫ್ರೆಂಡ್ಸ್, ಇದು ಗುರುಗಳಿಗೆ ಅಜ್ಜರಿಗೆ ಬಂದಂತಹ ಪ್ರಶಸ್ತಿಗಳು. ಗುರುಗಳಿದು ಎಷ್ಟು ವರ್ಷದ ಹಳೆಯದು ಪ್ರಶಸ್ತಿಗಳು?
ಎಲ್ಲ ಸಾವ ಅವ್ರ ಗುರುಗಳಿದ್ದಾರಲ್ಲ ದೊಡ್ಡವರು ಅವೆಲ್ಲ.
ದೊಡ್ಡ ಗುರುಗಳು ಇರಬೇಕಾದ್ರೆ ಬಂದಿರೋಂಥದ್ದು.
ಹ್ಞೂ ಇಲ್ಲೇ ಇವರು ಯಾರು?
ಗುರುಗಳ ಪುತ್ಥಳಿನೂ ಇದೆ ಇಲ್ಲಿ.
ಹಾಂ,
ಈ ರೂಮಿನ ಮೇಲ್ಗಡೆ ಎಲ್ಲ ಒಂದು ಸುಮಾರು ಒಂದು ಐವತ್ತರಿಂದ ಎಪ್ಪತ್ತು ಪ್ರಶಸ್ತಿಗಳಿದ್ದಾವೆ ಫ್ರೆಂಡ್ಸ್ ಇಲ್ಲಿ. ಎಲ್ಲ ಬಾಗಿಲೊಳಗೂ ಬಕ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಹಳೆ ಕಾಲದ ಮಠ ಅಲ್ಲ ಇದು, ಶಿಷ್ಯ ಬೃಂದ ಇರುವಂಥ ಸ್ಥಳ ಇರ್ಬೋದು.
ಈ ಶ್ರಾವಣದಲ್ಲಿ ನಾವು ದೀಕ್ಷೆ ಅಂತ ಕೊಡ್ತೀವಿ, ದೀಕ್ಷೆ ಮಾಡ್ತೀವಲ್ಲ, ಅವಾಗ ಇಲ್ಲಿ ಎಲ್ಲ ಸ ದೀಕ್ಷೆನೂ ಕುಂದರ್ಸಿ ಇಲ್ಲಿ ಗುರುಗಳು ಇರ್ತಾರೆ, ಒಂದು ಐದು ಜನ ಗುರುಗಳಿರ್ತಾರೆ.
ಶ್ರಾವಣದಲ್ಲಿ. ಹಾಂ ಹಾಂ ಹ್ಞೂ ಹ್ಞೂ
ಅವಾಗ ಇಲ್ಲಿ ದೀಕ್ಷೆ ಕೊಡ್ತೀವಿ ನಾವೆಲ್ಲ.
ದೀಕ್ಷೆ ಕೊಡುವಂಥ ಸ್ಥಳ ಇದು.
ಹ್ಞೂ ಹ್ಞೂ
ಏನು ಗುರುಗಳೇ? ಐದು ಜನ ಗುರುಗಳು ಒಬ್ಬ ಶಿಷ್ಯರಿಗೆ ದೀಕ್ಷೆ ಕೊಡುವಂಥ ಸ್ಥಳ.
ಶಿಷ್ಯ ಹೌದು.
ಮೇಲುಗಡೆಯಿಂದ ಸೂರ್ಯನ ಬೆಳಕು ಬರ್ತಾ ಇದೆ ಅಲ್ವಾ?
ಹಾಂ,
ಹಾಂ ಹೌದು ಫ್ರೆಂಡ್ಸ್, ಇದು ದೀಕ್ಷೆ ಕೊಡುವಂಥ ಸ್ಥಳ ಇದು.
ಕ್ಲೋಸ್ ಮಾಡಿರಿ, ಕ್ಲೋಸ್ ಮಾಡಿ ಬಾರಿ ಮುಂದೆ ಬಾವಿ ಹತ್ರ ಬಾವಿದ ಗವಿ ತೋರಿಸ್ತೇವೆ.
ತಬಲ ಅವೆಲ್ಲ ಇದಾವೆ ಇಲ್ಲಿ. ಫುಲ್ ಬಕ್ಕಂದವು ಫ್ರೆಂಡ್ಸ್ ಇಲ್ಲಿ. ನೋಡ್ರಿ, ಇದು ಹಳೆ ಕಾಲದ ಬಾವಿ.
ಇಲ್ಲಿ ಬಾವಿಯಲ್ಲಿ ಗವಿ ಇದೆ ಅಂದಲ್ಲ, ಇಲ್ಲೇ ಇದೆ ನೋಡಿ.
ಹ್ಞೂ ಹ್ಞೂ
ಈ ಕಡೆ ಈ ಕಡೆ ಇದೆಯಲ್ಲ, ಈ ಕಡೆ ಈ ಕಡೆ ಸೈಡಿಗೆ ಕಿಟಕಿ ಹಂಗೆ ಐತಲ್ಲ, ಈ ಕಡೆ ಐತಿ, ಈ ಕಡೆ ಕಾಣುತ್ತೆ, ಈ ಕಡೆ ಬಾ ಮುಂದೆ.
ಗುರುಗಳೇ ಇಲ್ಲಿ ಈ ಕಡೆ ಬರಬೇಕು.
ಹಾಂ, ಕಿಟಕಿ ಹಂಗೈತಲ್ಲ, ಅದೇ ಗುಹೆ. ಅಲ್ಲಿಂದ ಬರ್ತಿದ್ರು ಆವಾಗಿನ ಗುರುಗಳು.
ಹಾಂ, ಕಾಣ್ತಾ ಇದೆ ಗುರುಗಳೇ.
ಹ್ಞೂ,
ಫ್ರೆಂಡ್ಸ್, ಅಲ್ಲಿ ಕಿಟಕಿ ಥರ ಇದೆಯಲ್ಲ, ಅದೇ ಗುಹೆ ಅಂತೆ. ಇಲ್ಲಿ ಮಡಿ ಇದು ಮಾಡಿ ನೀರು ತಗೊಂಬಂದು ಇಲ್ಲೇ ಅವರ ನಿತ್ಯ ಕರ್ಮವನ್ನು ಮುಗಿಸಿ ಬರ್ತಿದ್ರಂತೆ ಆ ಕಡೆಯಿಂದ, ಗುಹೆ ಒಳಗಡೆಯಿಂದ. ಅಲ್ಲಿ ಕಾಣ್ತಾ ಇದೆಯಲ್ಲ ಕಿಟಕಿ ಥರ, ಅದು ಬಾಗಿಲದು.
ಅಲ್ಲ, ಮಡಿಲಿಂತ, ಹಾಂ, ಮಡಿಲಿಂತ ಇಲ್ಲಿಂದ ನೀರು ಒಯ್ತಿದ್ರು ಅವರು.
ಹೇ ಹೇಳಿ ಗುರುಗಳೇ. ಹಾಂ ಹಾಂ
ಅವರು ಸ್ನಾನ ಮಾಡ್ಕೊಂಡ್ ಬ ಮಡಿಲಿಂತ ಬರ್ತಿದ್ರು ಗ ಪೂಜಾ ಕುಲಿಗೆ.
ಹಾಂ
ಅಲ್ಲಿಂದ ಕುಂತಾರಪ್ಪ ಅಂದ ಅವ್ರದ್ದು ತಮ್ಮ ವೈಯಕ್ತಿಕಾಗಿ ಬಂದು ನೀರು ತೊಗೊಂಡೋಗಿ ಮತ್ತೆ ಕುಂದಿರ್ತಿದ್ರು ಹಂಗೆ.
ಆ ಕಡೆ, ಹಾಂ, ಹಿಂಗೆ ಆ ಗುಹೆ ಒಳಗಡೆಯಿಂದ.
ಕ್ಲೋಸ್ ಮಾಡಿ ಅಲ್ಲೇ ಅಲ್ಲೇ ಹಾಂ, ಕಟ್ ಮಾಡಿ ಇದು ಎಲ್ಲ ಮುಗಿದ್ರೆ
ಹಾಂ
ಕಟ್ ಮಾಡ್ರೆ ಅಲ್ಲಿ ಒಳಗಡೆ.
ಫ್ರೆಂಡ್ಸ್, ಇಲ್ಲಿ ಹಳೆ ಕಾಲದ ಎತ್ತಿನ ಗಾಡಿ ಕೂಡ ಇದೆ. ಆ ಕಡೆ ತೇರು ಇದೆ. ಚಿಕ್ಕದಾಗಿ ತೇರು, ಬೆಳ್ಳಿ ತೇರದು ಇದು. ಗುರುಗಳೇ, ಇದು ಭಕ್ತಾದಿಗಳು ಕೊಟ್ಟಿದ್ದ? ಆ ಕಡೆ ಹೋದ್ರು ಗುರುಗಳು. ನೋಡಿ ಫ್ರೆಂಡ್ಸ್, ಇದು ಎತ್ತಿನ ಗಾಡಿ. ಆಮೇಲೆ ಇದು ಬೆಳ್ಳಿ ರಥ. ಇದು ದೊಡ್ಡ ರಥ ಮೋಸ್ಟ್ಲಿ ಆ ಕಡೆ ಇರ್ಬೋದು. ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಫ್ರೆಂಡ್ಸ್. ಗುರುಗಳು ಆ ಕಡೆ ಹೋಗ್ತಾ ಇದ್ದಾರೆ. ನಾವು ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿನ ಅವ್ರ ಹತ್ರ ಕೇಳೋಣ. ಒಂದನೇ ತರಗತಿಯಿಂದ ಬಿ ಎಡ್ ತನಕನೂ ಇಲ್ಲಿ ಕಾಲೇಜುವರೆಗೂ ವಿದ್ಯಾಭ್ಯಾಸವನ್ನು ಮಾಡೋ ಇಲ್ಲಿ ಮಾಡಿಸ್ತಿದ್ದಾರಂತೆ ಮಠದ ವತಿಯಿಂದ. ಗಣೇಶನ ಇದು ಉಯ್ಯಾಲೆ ಬಗ್ಗೆ ಕೇಳೋಣ ಫ್ರೆಂಡ್ಸ್ ಇವಾಗ. ಇದ್ಯಾವುದು?
ಓಂ ನಮಃ ಶಿವಾಯ. ಗುರುಗಳು ಇಲ್ಲೇ ಇದ್ದಾರೆ, ಬನ್ನಿ ಹೆಚ್ಚಿನ ಮಾಹಿತಿಯಲ್ಲಿ ಕೇಳೋಣ. ಹೇಳಿ.
ಜಗದ್ಗುರು ಜಡೇಶಂಕರ ಸ್ವಾಮೀಜಿಯವರು ಇವರೇ ಮೂಲ ಶ್ರೀಶೈಲದವರು.
ಶ್ರೀಶೈಲದವರು, ಆ ಶ್ರೀಶೈಲದಿಂದ ಇಲ್ಲಿಗೆ ಬಂದಿರೋಂಥವ್ರು ಇವರು.
ಹಾಂ ಹಾಂ ಬಂದಿದ್ದರು. ಬಂದು ಇಲ್ಲಿ ತುಂಗಭದ್ರ ಹೊಳೆ ಇದೆಯಲ್ಲ, ಅವಾಗ ಇಲ್ಲಿ ಬಂದಾಗ ಇಲ್ಲಿ ಜನ ಅವರಿಗೆ ಅವರು ಆ ಹೊಳೆಯ ಇದು ಅವ್ರದ್ದು ಗದಿ ಕಂಬಳಿ ಹಾಸಿ ಈ ಕಡೆ ಬಂದರು.
ಹ್ಞೂ ಹಾಂ, ತುಂಗಭದ್ರಾ ಹೊಳೆ.
ಬಂದ ನಂತರ ಅಷ್ಟು ಸತ್ತುಳವರಾಗಿತ್ತು ಅಂದರೆ ದ ಅವ್ರ ಮೇಲೆ ಚಾಲೆಂಜ್ ಮಾಡಿದ್ರು ಇಲ್ಲಿ ಜನ.
ಹ್ಞೂ
ಆಯ್ತಪ್ಪ ಅಷ್ಟು ಇದು ಅಂತಿರಲ್ಲ, ನಾ ತೋರಿಸ್ತೀನಿ ಅಂತಂದು ಅವರು ಇಲ್ಲಿ ಇದಕ್ಕೆ ಬಾಳೆಹೊನ್ನೂರು ಹೊಂಟಿದ್ರು. ಅವರು ಮಾತು ಕೊಟ್ಟು ಹೋಗಿದ್ರು, ಏನಂತೆ, ಇಲ್ಲ ನಾನು ಅದು ಹಣ್ಣು ಸುರಿತೈತೆ ಅಂತಂದು ಮಾತು ಕೊಟ್ಟೋದ್ರು. ಹೊಳ್ಳಿ ಬರತ್ಲೆ ಅವರು ಶ್ರೀ ಇದಕ್ಕೆ ರಂಭಾಪುರಿ ಹೋಗಿ ಬಂದರು. ಅವಾಗ ಅದು ಹಣ್ಣು ಸುರಿಯಿತು. ಇದು ಫಸ್ಟ್ ಬಿದರಳ್ಳಿ ಅನ್ನೋದಿತ್ತು ಅದಕ್ಕೆ ಮೊದಲು.
ಹ್ಞೂ ಹ್ಞೂ
ಯಾವಾಗ ಹಣ್ಣಿನ ಮಳೆ ಸುರಿಯಿತು, ಹೊನ್ನಾಳಿ ಹೊನ್ನಾಳಿ ಅಂತ ಆಯಿತು,
ಬಿದ್ರಳ್ಳಿ ಅನ್ನೋ ಊರು ಹೊನ್ನಿನ ಮಳೆ ಸುರಿದ ಮೇಲೆ ಹೊನ್ನಾಳಿ ಅಂತ ಆಯಿತು.
ಹೊನ್ನಾಳಿ ಹೊನ್ನಾಳಿ ಅಂತ ಆಯಿತು.
ಹಾಂ ಹಾಂ
ಅವರ ಶಿಷ್ಯರಾದ ಚೆನ್ನಪ್ಪ ಸ್ವಾಮಿಯವರು ಇಲ್ಲಿ ಕತ್ತಿಗೆ ಅಂತ ಬರುತ್ತೆ.
ಹಾಂ ಹಾಂ
ಕತ್ತಿಗೆ ಅಂತ ಬಂದಾಗ ಅಲ್ಲಿ ಕತ್ತಿಗೆ ಗುಡ್ಡಲಿಂದ ತರ ಮುಂದೆ ಆ ಭೂತಗಳೆಲ್ಲ ದಾರಿ ತಪ್ಪಿಸಿದ್ವು ಕೆಲಸದವ್ರನ್ನ.
ಹ್ಞೂ ಹ್ಞೂ
ಭೂತಗಳೆಲ್ಲ ದಾರಿ ತಪ್ಪಿಸಿದ್ವು. ತ ತಪ್ಪಿಸಿದಾಗ ಆಯ್ತಪ್ಪ ನಾನು ಬರ್ತೀನಿ ನಡ್ರಿ ಅಂತಂದಾಗ ಅವರು ಅಲ್ಲಿಂದ ತರ ಮುಂದೆ ಯಾ ಇಲ್ಲಿ ಹಳದಮ್ಮ ಐತಲ್ಲ, ಇಲ್ಲ ನೀನು ನಿನಗೆ ಒಂದು ಅಷ್ಟಕ್ಕೊಂದು ಕಲ್ಲು ನನಗೊಂದು ಕಲ್ಲು ಬೇಕು ಅಂತಂದು ದೀಪಾವಳಿ ಕಂಬ ಇತ್ತಲ್ಲ, ಅರ್ಧ ಭಾಗ ಅಲ್ಲೈತಿ, ಅರ್ಧ ಭಾಗ ಇಲ್ಲೈತಿ. ಆ ಭೂತಗಳು ಮತ್ತೇನು ಮಾಡಿದ್ರು ಅಂದರೆ ಅವರೆಲ್ಲವೂ ಒಂದು ಇದು ಮಾಡಿದರು, ಒಂದು ರಾಶಿಯನ್ನು ಇದು ಮಾಡಿಕೊಂಡು ಆ ಬೆತ್ತ ತೊಗೊಂಡು ಮುಟ್ಟಿಸ್ಕೊಂಡಿದ್ರು. ಅವಾಗ ಅವ್ರು ಎಷ್ಟು ಕೆಲಸ ಮಾಡಿರ್ತಾರೋ ಅಷ್ಟೇ ಫಲ, ಜಾಸ್ತಿ ಅಲ್ಲ. ಹಾಗೆ
ಇದು ಒಂಥರ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಥರ.
ಹಾಂ ಹಾಗೆ ಆ ಥರ ಮಾಡಿಕೊಂಡು ಆ ಭೂತಪ್ಪನು ಮತ್ತೆ ಅವಾಗ ಏನು ಮಾಡಿದರು, ಇಲ್ಲಪ್ಪ ನೀನು ಎಲ್ಲೇ ಇಲ್ಲೇ ಇರು, ಯಾರು ಬ ಕಷ್ಟ ಅಂತ ಬರ್ತಾರಲ್ಲ ಅವಾಗ ಪರಿಹಾರ ಮಾಡು ಅಂತಂದು ಭೂತಪ್ಪನ ಇಲ್ಲೇ ಕೂಡಿ ಹಾಕಿದ್ರು.
ಭೂತಪ್ಪನೂ ಈಗ ಇಲ್ಲೇ ಇದ್ದಾರೆ ಆ ಕಡೆ.
ಐತಿ, ಆ ಕಡೆ ಐತಿ. ಹಾಂ,
ಮತ್ತು ಗುರುಗಳು ಆ ಕಡೆ ಇರೋರು
ಅದು ಪಂಡಿತಾರಾಧ್ಯರಂತ, ರೇಣುಕಾರ ಗದ್ದಿಗೆ ಪಂಡಿತಾರಾಧ್ಯರಂತ.
ಖಂಡಿತ ಆರಾಧ್ಯ ಇವರ.
ಹಾಂ, ರೇಣುಕರ ಗದ್ದಿಗೆ ಇದು ಪಂಡಿತಾರಾಧ್ಯರು.
ಹಾಂ, ಇವ್ದು ಯಾವ ಊರದ್ದು?
ಇದು ಇಲ್ಲೇ.
ಇಲ್ಲೇರಾ?
ಹಾಂ, ಇದು ಶಿವಮೊಗ್ಗದಲ್ಲಿ ಬೆಕ್ಕಿನ ಕಲ್ಮಠ ಇದೆಯಲ್ಲ, ಹಾಂ, ಅಲ್ಲಿ ಗುರುಗಳನ್ನ ಅವು ಇಲ್ಲಿ ಬಂದು ಇದು ಮಾಡಿದ್ದಿದು ಲಿಂಗಕ್ಕೆ.
ಹಾಂ, ಬೆಕ್ಕಿನ ಕಲ್ಮಠ ಐಕ್ಯ ಮಾಡಿರೋದು, ಲಿಂಗೈಕ್ಯ ಮಾಡಿರೋದು.
ಹಾಂ ಹಾಂ
ಅಲ್ಲಿಂದ ಇಲ್ಲಿ ಬಂದು ಸ್ವಾಮಿಗಳು ಲಿಂಗೈಕ್ಯ ಆಗಿದ್ದಾರೆ.
ಹಾಂ ಆಗಿದ್ದು ಇದೇ ಮೇನ್.
ಅಂದರೆ ಮೇನ್ ಮಠ ಇದೆ, ಎಲ್ಲರೂ ಇಲ್ಲೇ ಬಂದು ಲಿಂಗೈಕ್ಯ ಆಗಿರೋದು.
ಹಾಂ, ಮೇನ್ ಮಠ ಇದು. ಇದು ಶಾಖ ಅಂತಂದಾಗ ಶ್ರೀಶೈಲ ಶಾಖಾ ಮಠಕ್ಕಾಗತ್ತೆ.
ಹಾಂ, ಶ್ರೀಶೈಲದ ಶಾಖಾ ಮಠ ಇಲ್ಲಿದ್ದು
ಇದು ಇದಕ್ಕೆ ವಿರಕ್ತರ ಮಠ ಇದು. ಯಾರ್ದು?
ವಿರಕ್ತ.
ಇದು ಶಿವಮೊಗ್ಗದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಭೇದ ಭಾವ ಆ ಮಾಡಲಿಲ್ಲ. ಹಾಗಾಗಿ ಎಲ್ಲ ಗುರುಗಳು ಒಂದೇ ಅಂತಂದು ಇದು ಮಾಡಿದ್ದಾರೆ ಅಷ್ಟೆ.
ಮತ್ತು ಗುರುಗಳೇ ಆ ಕಡೆ ಇರೋದು
ಅದು ಬಸವಣ್ಣ, ಗುರು ಬಸವೇಶ್ವರ ಅಂತಂದು ಆ ಕಡೆ.
ಹಾಂ, ಗುರು ಬಸವೇಶ್ವರರು.
ಇದು ಬಸವಣ್ಣ.
ಹಾಂ, ಬಸವಣ್ಣನವರು.
ಅದೇ ಅದೇ ಅದೇ.
ನೋಡಿ ಫ್ರೆಂಡ್ಸ್, ಅದು ಬಸವಣ್ಣನವರ ಒಂದು ಸ್ಥಳ.
ಹ್ಞೂ.
ಮತ್ತು ಗುರುಗಳೇ, ಇದನ್ನ ಎರಡನೆಯ ಒಂದು ಮಂತ್ರಾಲಯ ಅಂತ ಹೇಳ್ತಾರಂತಲ್ಲ ಅದು?
ಮಂತ್ರಾಲಯ ಎಲ್ಲ.
ಮತ್ತೆ
ಅದು ಒಂದೇ ಶ್ರೀಶೈಲ ಜಗದ್ಗುರು ಶ್ರೀಶೈಲದವ್ರು ಅವ್ರು ಏನು ಮಾಡಿದರು ಅಂದರೆ, ಇಲ್ಲಪ್ಪ ನಾನು ಅಲ್ಲೇ ಒಂದು ಮರಿ ಬಿಟ್ಟು ಬರ್ತೀನಿ, ಶ್ರೀಶೈಲಕ್ಕೆ ಬೇರೆ ಮರಿ ಬಿಟ್ಟು ಬರ್ತೀನಿ, ಅವಾಗ ಇಲ್ಲಿ ನಾವು ಇಲ್ಲಿ ಇರ್ತೇವೆ ಅಂತಂದು ಮುನ್ನೂರು ವರ್ಷ ಇದ್ದರು.
ಹಾಂ,
ಆಮೇಲೆ ಜೀವಂತ ಸಮಾಧಿ ಆದರು.
ಯಾರು?
ಇದು ಗುರುಗಳು ಶ್ರೀಶೈಲ ಜಗದ್ಗುರುದು ಮುನ್ನೂರು ವರ್ಷ ಬದುಕಿ ಆಮೇಲೆ ಜೀವಂತ ಸಮಾಧಿ ಅದೆಲ್ಲ ಚೆನ್ನಪ್ಪ ಸಮಾಧಿ.
ಜ ಇದು ಇದು ಗುರುರಾಯರಲ್ಲಿ ಬಂದಿದ್ರಂತ ಹೇಳ್ತಾರಲ್ಲ, ರಾಘವೇಂದ್ರ ಸ್ವಾಮಿಗಳು.
ಗುರುರಾಯರು ಇಲ್ಲ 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 ಇಲ್ಲ, ಬಂದಿಲ್ಲ ಬಂದಿಲ್ಲ ಅವರು.
ಇಲ್ಲ ಬಂದಿಲ್ಲ. ಅದು ಕೆಲವರು ಆ ಥರ ಹೇಳಿದರು, ಅದಕ್ಕೆ ಕೇಳಿದೆ ನಾನು.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನೂ ಬಂದಿಲ್ಲ.
ಇದೇನಾದರೂ ಶ್ರೀಶೈಲದ ಮಠದ ಶಾಖಾ ಮಠ.
ಶ್ರೀಶೈಲ ಶಾಖಾ ಮಠನೇ ಅದು.
ಹ್ಞೂ,
ಪಂಚಪೀಠದ್ದು ಇದು. ಪಂಚಪೀಠದಾಗೆ ಅಂತಂದರೆ ಶ್ರೀಶೈಲ ಶಾಖಾ ಮಠನೇ ಮೇನ್ ಇದಕ್ಕೆ.
ಹೌದೌದು.
ಏನೇ ಮಾಡಿದರು ಅದಕ್ಕೆ.
ಗುರುಗಳೇ, ಇದು ಇಲ್ಲಿನ ಒಂದು ಮಹಿಮೆ ಹೇಳ್ತೀರಾ?
ಹ್ಞೂ, ಹೇಳಿದ್ವಲ್ಲ ಈಗ.
ಈಗ ಇದು ಸ್ಥಳ ಪುರಾಣ ಆಯಿತು, ಸ್ಥಳ ಪುರಾಣ ಆಯಿತು. ಇಲ್ಲಿನ ಮಹಿಮೆ, ಭಕ್ತಾದಿಗಳು ಯಾವ್ಯಾವ ಊರಿಂದ ಬರ್ತಾರೆ, ಏನೋ ವಿಚಾರ?
ಹಾಂ, ಎಲ್ಲ ಸುತ್ತಲೂ ಈಗೇನು ಐತಲ್ಲ ದಾವಣಗೆರೆ, ಶಿವಮೊಗ್ಗ, ಎಲ್ಲೆಲ್ಲೋ ಅದಾರ. ಯಾಕೆ ಹೇಳು, ಆ ದೊಡ್ಡ ಗುರುಗಳಿದ್ರಲ್ಲ, ದೊಡ್ಡ ಗುರುಗಳಿದ್ರಲ್ಲ, ಈಗೇನು ಚಂದ್ರಶೇಖರ ಶಿವಾಚಾರ್ಯರು ಅವರು ಅಡ್ಡಾಡೋಂಥ ಜಾಗನೇ ಇಲ್ಲ.
ಹ್ಞೂ ಹ್ಞೂ ಹೌದು.
ಮತ್ತು ಅಂಥ ಗುರುಗಳು ಅವರು ಎಲ್ಲೇ ಇದು ಮಾಡಿದ್ರೆ ಅಲ್ಲೆಲ್ಲ ಎಲ್ಲ ಭಕ್ತರು ಬರ್ತಾರೆ, ಅಷ್ಟು ಹೇಳ್ಬೋದು.
ಹ್ಞೂ, ಈ ಗುರುಗಳು ಎಲ್ಲೆಲ್ಲಿ ಅವರು ಪ ಹೋಗಿ ಅಡ್ಡಾಡ್ಕೊಂಬಂದು ಇದು ಮಾಡಿದಾರಲ್ಲ, ಆ ಕಡೆ ಎಲ್ಲ ಭಕ್ತರು ಇಲ್ಲಿಗೆ ಬಂದು ಇದು ಮಾಡಿ ಹೋಗ್ತಾರೆ.
ಎಲ್ಲ ಬರ್ತಾರೆ ಅವ್ರು. ಹ್ಞೂ,
ಸರಿ ಗುರು ಗುರುಗಳೇ, ತುಂಬ ಧನ್ಯವಾದಗಳು.
ಸರಿ ಸರಿ.
ಮತ್ತು ಇಲ್ಲಿ ಮತ್ತೆ ಯಾವ್ಯಾವ ಇದರಲ್ಲಿ ಮಹೋತ್ಸವಗಳಾಗ್ತವೆ
ಶ್ರಾವಣದಲ್ಲಿ ಜಾತ್ರೆ ಇದೆ.
ಶ್ರಾವಣದಲ್ಲಿ?
ಮತ್ತು ಪ್ರತಿ ಅಮಾವಾಸ್ಯೆ ಇಲ್ಲಿ ಬೆಳ್ಳಿ ತೇರು ಇದೆ, ಅದೊಂದು ಆಗುತ್ತೆ. ಪ್ರತಿ ಅಮಾವಾಸ್ಯೆ ನಡಿತೈತಿ.
ಪ್ರತಿ ಅಮಾವಾಸ್ಯೆನೂ?
ಪ್ರತಿ ಅಮಾವಾಸ್ಯೆ ಗುರುಗಳು ಇಲ್ಲೇ ಇರ್ತಾರೆ, ಇಲ್ಲೇ ಕುಂತು ಪೂಜೆ ಮಾಡ್ಕೊತಾರೆ.
ಹಾಂ, ಬೆಳ್ಳಿ ರಥ ಇದಾಗತ್ತಲ್ಲ
ಹಾಂ, ಸಾಯಂಕಾಲ ಏಳು ಗಂಟೆ ಅಷ್ಟೊತ್ತಿಗೆ ಬೆಳ್ಳಿ ತೇರು ಎಳಿತೈತಿ.
ಅಲ್ಲಿ. ಹಳೆ ಕಾಲದ್ದು ಶಿವಲಿಂಗ ಆಮೇಲೆ ಬ ಬಸವಣ್ಣಂದು ಮೂರ್ತಿಗಳಿದಾವಲ್ಲ, ಅವು
ಅವು ಅಲ್ಲೇ ತಂದು ಈಗ ಲಿಂಗ ಇದು ಆಗಿರ್ತಾವಲ್ಲ, ಹಾಂ, ಅವೆಲ್ಲ ತಂದು ಅಲ್ಲೇ ದೇವ್ರಂತಲ್ಲಿ ಇಟ್ಟು ಅಂತ ಇಟ್ಟಿರ್ತಾರೆ ಅಷ್ಟೆ.
ಹೊಲದಲ್ಲೆಲ್ಲ ಸಿಕ್ಕಿರ್ತಾವಲ್ಲ, ಹೌದಾ? ಸರಿ ಗುರು ಗುರುಗಳೇ, ಉಯ್ಯಾಲೆ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಜಾತ್
ಉಯ್ಯಾಲೆ ಇದೆಯಲ್ಲ ಇಲ್ಲಿ.
ಅದು ಜಾತ್ರೆ ಟೈಮ್ನಲ್ಲಿ ಇಲ್ಲಿ ಹೋಗೋ ಮುಂದೆ ತೇರು ಹತ್ತಿ ಆಮೇಲೆ ಬಂದ ಮೇಲೆ ತೇರು ಇಳಿದ ನಂತರ ಉಯ್ಯಾಲೆ ಆಡಿ ಇಲ್ಲಿ ಒಳ್ಳೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಅವ್ರು ಇದನ್ನು ಮಾಡ್ತಿರ್ತಾರೆ, ಎಲ್ಲ ದೇವಸ್ಥಾನಕ್ಕೂ ಹೋಗ್ತಾರೆ. ಆಯ್ತು, ಹಾಂ, ಸರಿ ಸರಿ.
ಗುರುಗಳು ಗುರುಗಳು ಸ್ವಲ್ಪ ಬ್ಯುಸಿ ಇದ್ದಾರೆ ಫ್ರೆಂಡ್ಸ್. ಎಷ್ಟಾದರೂ ಮಾಹಿತಿ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬ ಹೃದಯವಾದ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು.
ಇಲ್ಲಿ ತೆಂಗಿನಕಾಯಿ ಹೊಡೆಯಬಾರದು. ಇದು ವೀರಭದ್ರೇಶ್ವರ ಸ್ವಾಮಿ, ಇದು ಹಳೆಯ ಕಾಲದ ವಿಗ್ರಹ ಅಲ್ಲನಪ್ಪ? ಏನು ಹೆಸರಿಂದ? ಅಭಿಷೇಕ್. ಇದೇವರ ಚೆನ್ನಾಗೈತಲ್ಲ ಮಠ. ಮಠದ ಒಂದು ಹೊರಾಂಗಣ ನೋಟ ಫ್ರೆಂಡ್ಸ್ ಇದು. ಈ ಕಡೆ ಎಲ್ಲ ಗುರುಗಳದ ಪು ಪುತ್ಥಳಿಗಳನ್ನು ಇಟ್ಟಿದ್ದಾರೆ. ಶ್ರೀ ಚೆನ್ನಪ್ಪ ಸ್ವಾಮಿ ವಿದ್ಯಾಪೀಠ ಎಷ್ಟು ರಿಯಲಿಸ್ಟಿಕ್ ಆಗಿದೆ ನೋಡಿ ಫ್ರೆಂಡ್ಸ್. ಮರದ ಕೆಳಗಡೆ ಗುರುಗಳು ಶಿಷ್ಯರಿಗೆ ಬೋಧನೆಯನ್ನು ಮಾಡ್ತಿದ್ದಾರೆ. ಬಿಸಿಲು ತುಂಬಾ ಜಾಸ್ತಿ ಇದೆ.
ನಾವು ಅಗ್ರಿಮೆಂಟ್ ಮಾಡ್ಕೊಡ್ರಿ, ನಮ್ಮ ಫ್ಯಾಮಿಲಿ ಒಳಗೆ ನಮ್ಗೆ ಯಾವ ಫ್ಯಾಮಿಲಿ ನಮ್ಗೆ.
ಕಾರ್ಯಾಲಯ, ಶ್ರೀಮಠದ ಕಾರ್ಯಾಲಯ ಸ್ನೇಹಿತರೆ.